ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಮ್ಮ Lalbagh ನಲ್ಲಿ ನಡೆಯುತ್ತಿರುವ ಇನ್ನೂರ ಹದಿನೇಳನೇ ಫ್ಲವರ್ ಶೋ ತುಂಬ ಅಚ್ಚುಕಟ್ಟಾಗಿ, ತುಂಬ ಅದ್ಧೂರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಜನವರಿ ಹದಿನಾರರಿಂದ ಪ್ರಾರಂಭವಾದ ಈ Lalbagh ಶೋ ಜನವರಿ ಇಪ್ಪತ್ತೇಳಕ್ಕೆ ಮುಗಿಯುತ್ತೆ. ಈ ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಫಲಪುಷ್ಪ ಪ್ರದರ್ಶನದ ಮುಖ್ಯ ಆಕರ್ಷಣೆ ಅಂದರೆ ಗಾಜಿನ ಮನೆಯಲ್ಲಿ ನಡೆಯುವ ಹೂವಿನಿಂದ ಅಲಂಕಾರ ಮಾಡುವ ಒಂದು ವಿಷಯದ ತೋರಿಸುವಂಥ ಒಂದು ಥೀಮ್ ಅಂತ ಹೇಳ್ಬೋದು. ಅದೇ ಮಹರ್ಷಿ ವಾಲ್ಮೀಕಿಯವರು. ಮಹರ್ಷಿ ವಾಲ್ಮೀಕಿಯವರು ಮೊದಲು Ramayana ಬರೆಯೋದಕ್ಕೆ ಮುಂಚೆ ಒಬ್ಬ ದರೋಡೆಕೋರ, ಒಬ್ಬ ಕಳ್ಳ ಆಗಿದ್ದರು. ಆ ಕಳ್ಳ ಆಗೋಕ್ಕೆ ಅವರು ಅನೇಕ ಕಾರಣಗಳನ್ನು ನಾವು ನೋಡ್ಬೋದು. ಯಾವ ಒಂದು ಉದ್ದೇಶಕ್ಕೆ ಅಥವಾ ಯಾವ ಒಂದು ಕಾರಣಕ್ಕೆ ಅವರು ಕಳ್ಳ ಆಗಿದ್ರು ಗೊತ್ತಿಲ್ಲ. ಅಂಥ ಕಳ್ಳ ಮುಂದೆ ಜೀವನದಲ್ಲಿ ಒಬ್ಬ ಉತ್ತಮ ಗ್ರಂಥವನ್ನು ಬರೆಯುವ Mahakavi ಆಗ್ತಾರೆ. ಅದೇ ನಮ್ಮ Maharshi valmiki Mahakavi. ಅವರು Ramayana ಪುಸ್ತಕವನ್ನು ಬರೆದ Mahakavi. ಭಾರತದಲ್ಲಿ Ramayana ಮತ್ತು ಮಹಾಭಾರತ ಪ್ರಮುಖ ಒಂದು ಧರ್ಮ ಗ್ರಂಥಗಳು ಅಂತಲೂ ಹೇಳ್ಬೋದು, ಪ್ರಮುಖವಾದ ಕಾವ್ಯ, ಮಹಾಕಾವ್ಯ ಅಂತಲೂ ಹೇಳ್ಬೋದು. ಹಾಗಾಗಿ ಈ ಮಹರ್ಷಿ ವಾಲ್ಮೀಕಿಯವರ ಸಂ ಸಂಬಂಧಪಟ್ಟ ಅನೇಕ ವಿಷಯಗಳನ್ನು ಈ ಒಂದು ಫ್ಲವರ್ ಶೋ ಅಲ್ಲಿ ನಾವು ನೋಡ್ಬೋದು. Maharshi valmiki, ವಾಲ್ಮೀಕಿ ಅಂದರೆ ಹುತ್ತ ಎಂಬ ಪದದ ಅರ್ಥ ಬರುತ್ತೆ. ವಾಲ್ಮೀಕಿ ಅಂದರೆ ಅವರು ಹುತ್ತದಲ್ಲಿ ಬೆಳೆದಿದ್ದು, ಹುತ್ತದಲ್ಲಿ ಜೀವನ ಮಾಡಿದ್ದು. ವಾಲ್ಮೀಕಿ ಅನ್ನೋ ಪದದ ಅರ್ಥವೇ ಹುತ್ತ. ಹಾಗಾಗಿ ಈ ಹುತ್ತ ಎಂಬ ಪದದಿಂದ ವಾಲ್ಮೀಕಿ, ವಾಲ್ಮೀಕ ಅನ್ನೋದು ಬಂದಿದೆ ಅಂತ ನಾವು ಹೇಳ್ಬೋದು. ಮತ್ತು Ramayana ಕ್ಕೆ ಸಂಬಂಧಪಟ್ಟ ಯುದ್ಧಗಳು, ಈ Jatayuu ಪಕ್ಷಿ, Jambavantha ಮತ್ತು ಅನೇಕ ಸಂದರ್ಭಗಳನ್ನು ಸೃಷ್ಟಿ ಮಾಡಿದ್ದಾರೆ ಈ ಲಾಲ್ಬಾಗ್ ಫ್ಲವರ್ ಶೋನಲ್ಲಿ. ಮಹರ್ಷಿ ವಾಲ್ಮೀಕಿಯನ್ನು ನೋಡೋದೇ ತುಂಬ ಅದ್ಭುತವಾಗಿದೆ Lalbagh ಫ್ಲವರ್ ಶೋನಲ್ಲಿ. ಯಾಕಂದರೆ ಅವರು ಕೂತ್ಕೊಂಡು ಬರೀತಾ ಇರೋ ರೀತಿ ಮತ್ತು ಅವ್ರ ಮುಂದೆ ಒಂದು ದೊಡ್ಡ ಪುಸ್ತಕದ ಒಂದು ಮಾಡೆಲನ್ನು ಮಾಡಿದ್ದಾರೆ, ಅದ್ರ ಮೇಲೆ Ramayana ಅಂತ ಬರೆದಿದ್ದಾರೆ. ಮತ್ತು Ramayana ದ ವಿವಿಧ ಸನ್ನಿವೇಶಗಳನ್ನು ಚಿತ್ರಗಳ ಮೂಲಕ, ಬರವಣಿಗೆಯ ಮೂಲಕ ನಾವು ಈ ಫ್ಲವರ್ ಶೋನಲ್ಲಿ ಕಾಣಬಹುದು. Ramayana ಎಂಬ ಮಹಾಕಾವ್ಯವನ್ನು ಭಾರತೀಯ ಸಂಸ್ಕೃತಿಗೆ ಕೊಟ್ಟ ಮಹರ್ಷಿ ವಾಲ್ಮೀಕಿಯವರ ಕೊಡುಗೆಯನ್ನು ಮರೆಯೋಕ್ಕಾಗಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ತೋಟಗಾರಿಕಾ ಇಲಾಖೆ ಇವರಿಗೆ ಗೌರವ ಸಮರ್ಪಣೆಗಾಗಿ ಈ ವರ್ಷದ ಒಂದು ಫ್ಲವರ್ ಶೋನಲ್ಲಿ ಇವರ ಬಗ್ಗೆ ತಿಳಿಸ್ಬೇಕು ಅಂತ Maharshi valmiki ಅವರ ಆಧಾರಿತ ಫ್ಲವರ್ ಶೋವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಅನೇಕ ಹೂವುಗಳನ್ನು, ಅನೇಕ ಜಾತಿಯ ಸಸ್ಯಗಳನ್ನು, ಮತ್ತು ಈ ಗಾಜಿನ ಮನೆ ಗ್ಲಾಸ್ ಹೌಸ್ನಲ್ಲಿ ನಾವು ಈ ಮಹರ್ಷಿ ವಾಲ್ಮೀಕಿಯವರ ಒಂದು ಪುತ್ಥಳಿಯನ್ನು ನೋಡ್ಬೋದು, ಹೂವಿನ ಅಲಂಕಾರವನ್ನು ನೋಡ್ಬೋದು, Ramayana ದ ಪುಸ್ತಕದ ಮಾದರಿಯನ್ನು ನೋಡ್ಬೋದು. ಮಹರ್ಷಿ ವಾಲ್ಮೀಕಿಯವರ ಜೊತೆ ಅನೇಕ ಕವಿಗಳನ್ನು ನಾವು ನೋಡ್ಬೋದು. ಈ ಪುತ್ಥಳಿಗಳನ್ನು ಇಟ್ಟು ಹೂವಿನ ಅಲಂ ಹೂವಿನ ಜೊತೆ ಅಲಂಕಾರವನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಮುಖ್ಯವಾಗಿ ಕುವೆಂಪು ಅವರು, ಸರ್ವಜ್ಞ ಅವರು, ಕಂಬನ್ ಅವರು, ತಿರುವಳ್ಳವರ್, ತುಳಸಿದಾಸ, ಹೀಗೆ ಅನೇಕ ಕವಿಗಳ ಒಂದು ಬೊಂಬೆ ಮಾದರಿಯನ್ನು ಇಟ್ಟು ಅದರ ಸುತ್ತ ಹೂವಿನ ಅಲಂಕಾರವನ್ನು ಮಾಡಿರುವುದು ತುಂಬ ಚೆನ್ನಾಗಿ ಮೂಡಿಬಂದಿದೆ ಅಂತ ಹೇಳ್ಬೋದು. ಪ್ರತಿ ವರ್ಷದಂತೆ Lalbagh ನಲ್ಲಿ ಫ್ಲವರ್ ಶೋ ನೋಡಿದಾಗ ಒಂದೊಂದು ಉದ್ದೇಶವನ್ನು ಇಟ್ಟುಕೊಂಡು, ಒಂದೊಂದು ಥೀಮನ್ನು ಇಟ್ಕೊಂಡು ಆಯೋಜನೆ ಮಾಡ್ತಾರೆ. ಈ ವರ್ಷದ Lalbagh flower show ಒಂದು ತುಂಬ ಅಪರೂಪ, ಅವಿಸ್ಮರಣೀಯ, ಅಮೋಘವಾದದ್ದು. ಯಾಕಂದರೆ ಭಾರತಕ್ಕೆ ಒಂದು ಹೆಸರು ತಂದುಕೊಟ್ಟ, ಭಾರತಕ್ಕೆ ಕೀರ್ತಿ ತಂದುಕೊಟ್ಟ ಮಹಾಕಾವ್ಯ Ramayana ಬರೆದ ವಾಲ್ಮೀಕಿಯವರ ಬಗ್ಗೆ ಒಂದು ಫ್ಲವರ್ ಶೋ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ಮತ್ತು ತೋಟಗಾರಿಕಾ ಇಲಾಖೆ ಅದ್ಭುತವಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಇನ್ನೂ January ಇಪ್ಪತ್ತಾರು ಗಂಟೆ ಇದೆ. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಈ ಫ್ಲವರ್ ಶೋಗೆ ಹೋಗಿ ಬನ್ನಿ. ಫ್ಲವರ್ ಶೋನ ನೋಡಿ ಆನಂದಿಸಿ ಮತ್ತು ವಿವಿಧ ರೀತಿಯ ಹೂವಿನಗಳನ್ನು, ಹೂವಿನ ಅಲಂಕಾರವನ್ನು ನೋಡಿ ಮಹರ್ಷಿ ವಾಲ್ಮೀಕಿಯವರ ಜೀವನ, ಮಹರ್ಷಿ ವಾಲ್ಮೀಕಿಯವರ ಕಾವ್ಯಗಳು, ಅವರ Ramayana ದ ಸಂದರ್ಭಗಳ ಒಂದು ಸನ್ನಿವೇಶವನ್ನು ಈ ಗಾಜಿನ ಮನೆಯಲ್ಲಿ ನಾವು ನೋಡ್ಬೋದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಬೆಂಗಳೂರಲ್ಲಿರೋರು ಫ್ಲವರ್ ಶೋನ ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡ್ಕೊಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.